ಎಲ್ರಿಗೂ ನಮಸ್ಕಾರ. Welcome to Basava Madhyama YouTube channel. ಎಲ್ರಿಗೂ Basava Madhyama YouTube ಚಾನಲ್ಗೆ ಸ್ವಾಗತ. ರಾಜ್ಯದಲ್ಲಿನ ಬಡತನ ರೇಖೆಗಿಂತ ಕೆಳಗಿರುವ ಮಹಿಳೆಯರು ಈ ಯೋಜನೆಗೆ ಅರ್ಜಿಯನ್ನು ಸಲ್ಲಿಸಬಹುದು. ಅರ್ಜಿ ಸಲ್ಲಿಸಿದ ಮಹಿಳೆಯರಿಗೆ ಈ ಯೋಜನೆಯಡಿ ಸರ್ಕಾರದಿಂದ ಪ್ರತಿ ತಿಂಗಳು 800 ರೂಪಾಯಿಯನ್ನು ನೀಡಲಾಗುತ್ತಿದೆ. ಈ 800 ರೂಪಾಯಿಯನ್ನು ಡೈರೆಕ್ಟಾಗಿ ನಿಮ್ಮ ಖಾತೆಗೆ ಪ್ರತಿ ತಿಂಗಳು ವರ್ಗಾವಣೆಯನ್ನು ಮಾಡಲಾಗುತ್ತದೆ. ಹಾಗಾದರೆ ತಿಳಿಯೋಣ ಬನ್ನಿ, ಈ ಯೋಜನೆಗೆ ಹೇಗೆ ಅರ್ಜಿಯನ್ನು ಸಲ್ಲಿಸಬಹುದು ಮತ್ತು ಯಾವೆಲ್ಲ ದಾಖಲೆಗಳು ಬೇಕಾಗುತ್ತವೆ ಮತ್ತು ಯಾವ ಥರ ನೀವು ಅರ್ಜಿಯನ್ನು ಸಲ್ಲಿಸಬಹುದು ಮತ್ತು ಎಲ್ಲಿ ಅರ್ಜಿಯನ್ನು ಕೊಡಬಹುದು ಎಂಬ ಎಲ್ಲ ಮಾಹಿತಿಗಳನ್ನು ಈ ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಣ. ಈ ಯೋಜನೆಯ ಹೆಸರು Manaswini yojana. ಸರ್ಕಾರದಿಂದ ಪ್ರತಿ ತಿಂಗಳು 800 ರೂಪಾಯಿಯನ್ನು ಜಮಾ ನಿಮ್ಮ ಡೈರೆಕ್ಟಾಗಿ ಅಕೌಂಟಲ್ಲೇ ಆಗುತ್ತೆ. ಅರ್ಹರು ಈ ಯೋಜನೆಗೆ ಅರ್ಜಿಯನ್ನು ಸಲ್ಲಿಸಬಹುದು. Manaswini yojana ಪಿಂಚಣಿ ಮೊತ್ತ 800 ರೂಪಾಯಿ. ಅರ್ಜಿದಾರರು ವಾಸಸ್ಥಳ ವ್ಯಾಪ್ತಿಯ ಅಟಲ್ಜಿ ಜನಸ್ನೇಹಿ ಕೇಂದ್ರದ ಮೂಲಕ ಅರ್ಜಿಯನ್ನು ಸಲ್ಲಿಸತಕ್ಕದ್ದು. ಹಾಗಾದರೆ ತಿಳಿಯೋಣ ಬನ್ನಿ, ಈ ಅರ್ಜಿ ಸಲ್ಲಿಸಬೇಕಾದರೆ ಯಾವ್ಯಾವ ಅರ್ಹತೆಯನ್ನು ಇರಬೇಕಾಗುತ್ತದೆ ಅಂತ. ಈ ಯೋಜನೆಗೆ ಅರ್ಜಿಯನ್ನು ಸಲ್ಲಿಸಬೇಕಾದರೆ ಫಲಾನುಭವಿಗಳು 40ರಿಂದ 64 ವರ್ಷದ ಒಳಗೆ ಆಗಿರಬೇಕು. ಅಂದರೆ 40 ವರ್ಷ ಮೇಲ್ಪಟ್ಟಿರಬೇಕು, 64 ವರ್ಷದ ಒಳಗಿರಬೇಕು. ವಾರ್ಷಿಕ ಆದಾಯ ಅಂದರೆ ಗ್ರಾಮೀಣ ಹಾಗೂ ನಗರ ಪ್ರದೇಶಗಳಲ್ಲಿ 32,000ಕ್ಕಿಂತ ಜಾಸ್ತಿ ಇರಬಾರ್ದು, ಅಂದರೆ 32,000 ಒಳಗಡೆ ಇರಬೇಕು. ಅದಾದಮೇಲೆ ಇಂದಿರಾ ಗಾಂಧಿ ರಾಷ್ಟ್ರೀಯ ವೃದ್ಧಾಪ್ಯ ವೇತನ, ನಿರ್ಗತಿಕ
ವಿಧವಾ ವೇತನ, ಸಂಧ್ಯಾ ಸುರಕ್ಷಾ ಯೋಜನೆ, ದೇವದಾಸಿ ವೇತನ ಅಥವಾ ಅಂಗವಿಕಲರ ವೇತನ ಅಥವಾ ಯಾವುದೇ ರೀತಿಯ ಮಾಸಾಶನವನ್ನು ಸಾರ್ವಜನಿಕ ಅಥವಾ ಖಾಸಗಿ ಮೂಲಗಳಿಂದ ಪಡೆಯುತ್ತಿರುವ ವ್ಯಕ್ತಿಗಳು ಈ ಯೋಜನೆಯಡಿಯಲ್ಲಿ ಮಾಸಾಶನ ಪಡೆಯಲು ಅರ್ಹರಾಗುವುದಿಲ್ಲ. ಈ ಎಲ್ಲ ಮೇಲ್ಗಡೆ ಯೋಜನೆಗೆ ನೀವೇನಾದರೂ ಆಲ್ರೆಡಿ ಪ್ರತಿ ತಿಂಗಳು ಸರ್ಕಾರದಿಂದ ದುಡ್ಡನ್ನು ಪಡೆಯುತ್ತಾ ಇದ್ದರೆ ಈ ಯೋಜನೆಗೆ ಅರ್ಹತೆಯನ್ನು ಪಡೆಯುವುದಿಲ್ಲ.
ಈ ಯೋಜನೆಗೆ ಅರ್ಜಿಯನ್ನು ಸಲ್ಲಿಸಬೇಕಾದರೆ ಯಾವೆಲ್ಲ ದಾಖಲೆಗಳನ್ನು ನೀವು ರೆಡಿ ಮಾಡಿಟ್ಕೋಬೇಕಾಗುತ್ತದೆ ಅಂತ ಇಲ್ಲಿ ತಿಳಿಯೋಣ. ಮೊದಲನೇದಾಗಿ BPL ಪಡಿತರ ಚೀಟಿ, ಇಲ್ಲದಿದ್ದಲ್ಲಿ ಆದಾಯ ಪ್ರಮಾಣ ಪತ್ರ. ನಿಮ್ಮ ಹತ್ರ ration card, BPL ration card ಇದ್ದರೆ ಅದನ್ನಾದರೂ ತೊಗೋಬಹುದು, ಇಲ್ಲಾಂದರೆ ನೀವು ಆದಾಯ ಪ್ರಮಾಣ ಪತ್ರ, ಅದರಲ್ಲಿ 32,000ಕ್ಕಿಂತ ಕೆಳಗಡೆ ಇನ್ಕಮ್ ಇರೋರ ಆದಾಯ ಪ್ರಮಾಣ ಪತ್ರವನ್ನು ಒಂದು ಪ್ರತಿ ಅಂದರೆ ಕಾಪಿಯನ್ನು ಇಟ್ಕೊಳ್ಬೇಕಾಗುತ್ತದೆ. ಚುನಾವಣೆ ಗುರುತಿನ ಚೀಟಿ ಅಥವಾ ವಿಳಾಸದ ಬಗ್ಗೆ ದೃಢೀಕರಣ ದಾಖಲೆ, ವಯಸ್ಸಿನ ಬಗ್ಗೆ ದೃಢೀಕರಣ ಪತ್ರ.
ನಿಮ್ಮ ಹತ್ರ ಎಲೆಕ್ಷನ್ ವೋಟರ್ ID card ಇದ್ದರೆ ಅದನ್ನು ಇಟ್ಕೋಬೇಕು. ಇಲ್ಲ ಅಂತಂದರೆ ಬೇರೆ ಯಾವುದಾದ್ರೂ ID proof ಇದ್ದರೆ ಅದನ್ನು ಕೂಡ ನೀವು ತೆಗೆದಿಟ್ಕೊಳ್ಬಹುದು. ಅವಿವಾಹಿತರು ತಮಗೆ ವಿವಾಹ ಆಗಿಲ್ಲದಿರುವ ಬಗ್ಗೆ ಸ್ವಯಂ ಘೋಷಿತ ಪ್ರಮಾಣ ಪತ್ರ, ವಿವಾಹ ವಿಚ್ಛೇದಿತರು ವಿಚ್ಛೇದನದ ಸ್ವಯಂ ಘೋಷಿತ ಪ್ರಮಾಣ ಪತ್ರ, ಬ್ಯಾಂಕ್ ಮತ್ತು ಅಂಚೆ ಖಾತೆ ವಿವರಗಳು ಮತ್ತು ಆಧಾರ್ ಕಾರ್ಡ್, ಈ ಎಲ್ಲ ಡಾಕ್ಯುಮೆಂಟ್ಸ್ ನೀವು ರೆಡಿ ಮಾಡಿಟ್ಕೊಳ್ಬೇಕಾಗುತ್ತದೆ. ಈ ಒಂದು ಯೋಜನೆ ಯಶಸ್ವಿನಿ ಯೋಜನೆ ಯಾರ್ಯಾರಿಗೆ ಮದುವೆ ಇನ್ನೂ ಆಗಿಲ್ಲ, ಮದುವೆ ಆಗಿಲ್ಲ ಮತ್ತು ಅವರಿಗೆ ಆಲ್ರೆಡಿ 40 ವರ್ಷ ಮೇಲ್ಪಟ್ಟಿದೆ, 40 ವರ್ಷ ಮೇಲೆ ಮತ್ತು 64 ವರ್ಷದ ಒಳಗಡೆ ಇರೋರು, ಆಮೇಲೆ ಮದುವೆ ಆಗಿಬಿಟ್ಟು ವಿಚ್ಛೇದನೆ ಏನಾದರೂ ಡಿವೋರ್ಸ್ ಏನಾದರೂ ಪಡೆದುಕೊಂಡಿರೋರು, ಅವರು ಕೂಡ 40 ವರ್ಷ ಮೇಲ್ಗಡೆ ಇದ್ದವರು, ಆ ಎರಡೂ ಕೆಟಗರಿದವರು ಅರ್ಜಿಯನ್ನು ಈ ಯೋಜನೆಗೆ ಸಲ್ಲಿಸಬಹುದು. ಈ ಎಲ್ಲ ಡಾಕ್ಯುಮೆಂಟ್ಸನ್ನು ನೀವು ತೆಗೆದುಕೊಂಡು ನಿಮ್ಮ ಹತ್ತಿರದ ಅಟಲ್ಜಿ ಜನಸೇವೆ ಕೇಂದ್ರಕ್ಕೆ ಹೋಗಿ ಇದೆಲ್ಲ ನೀವು ಡಾಕ್ಯುಮೆಂಟ್ಸನ್ನು ನೀವು ಕೊಟ್ಟಿದ್ದರೆ ಅದನ್ನೆಲ್ಲ ಒಂದ್ಸಲ ಅವರನ್ನು ಚೆಕ್ ಮಾಡಿ ನಿಮಗೆ ಪ್ರತಿ ತಿಂಗಳು 800 ರೂಪಾಯಿಯನ್ನು ಅವರು ಡೈರೆಕ್ಟಾಗಿ ನೀವು ಯಾವ ಅಕೌಂಟನ್ನು ಕೊಟ್ಟಿರ್ತೀರ ಆ ಅಕೌಂಟಿಗೆ ಡೈರೆಕ್ಟಾಗಿ ಟ್ರಾನ್ಸ್ಫರ್ ಮಾಡ್ತಾರೆ. ನಿಮಗೆ ಈ ವಿಡಿಯೋ ಏನಾದರೂ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಧನ್ಯವಾದ.